ಮಾತಾಡಿಸ್ಬೋದಾ?
ಆ ಖಂಡಿತವಾಗಿ ಭಾವನಾ, ಇಲ್ಲೊಂದಷ್ಟು ಸ್ಥಳೀಯರಿದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇದು ಎಷ್ಟೊತ್ತಿಗೆ ಹೊತ್ಕೊಂತು? ಯಾರಾದ್ರೂ ಇದ್ರ ಫ್ಯಾಕ್ಟ್ರಿಯಲ್ಲಿ?
ಸರ್ ತುಂಬ ಇದ್ರು ಸರ್, ಎಲ್ಲ ಈಚೆಗೆ ಬಂದರು. ಸುಮಾರು ಒಂದು ಒಂದೂವರೆ ಎರಡು ಗಂಟೆಗೆ ಹತ್ಕಂತು. ಹತ್ತು ಗಂಟೆ ಆದಮೇಲೆ ಎಲ್ಲ ಈಚೆಗೆ ಬಂದರು. ಈಚೆಗೆ ಬಂದಾದಮೇಲೆ ಬೆಂಕಿ ಪದೇ ಪದೇ ಜಾಸ್ತಿ ಆಯಿತು. ಯಾವ ಸದ್ಯಕ್ಕೆ ಒಂದು ಒಂದು ಅವರ್, ಒಂದು ಅರ್ಧ ಒಂದು ಅವರ್ ಯಾವ ಫೈರ್ ಫೈರ್ ವ್ಯಾನ್ಗಳು ಬರಲಿಲ್ಲ. ಬಂದು ಆದಮೇಲೆ ಎಷ್ಟು ಕಂಟ್ರೋಲ್ ಮಾಡಿದ್ರು ಇದು ಕಂಟ್ರೋಲ್ ಆಗ್ತಾ ಇಲ್ಲ. ಸುಮಾರು ಒಂದು ಹತ್ತು ಫೈರ್ ವ್ಯಾನ್ ಬಂದು ನೀರು ನೀರು ಹಾಕಿದ್ದಾರೆ, ಹಂಗೂ ಕಂಟ್ರೋಲ್ ಆಗ್ತಾ ಇಲ್ಲ. ಈಗ ಸದ್ಯಕ್ಕೆ ಒಂದು ಅರ್ಧ ಗಂಟೆಯಿಂದ ಈಚೆ ಕಂಟ್ರೋಲ್ ಬರ್ತಾ ಇದೆ ಈಗ.
ಸರ್, ಇದು ಏಂತಕ್ಕೆ ಘಟನೆ ಆಗಿರುವಂತದ್ದು ಅಂದ್ರೆ ಯಾವ ಕಾರಣದಿಂದಾಗಿ, ಜೊತೆಗೆ ಅವಾಗ ಯಾರಾದ್ರೂ ಇದ್ರ ಒಳಗಡೆ ಕೆಲಸ ಮಾಡ್ತಾ ಇದ್ರಾ?
ಹೌದು, ಕೆಲಸ ಮಾಡ್ತಾಯಿದ್ರು. ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಎಲ್ಲ ಅದು ಏನು ಗ್ಯಾಸ್ ಸಿಲಿಂಡರ್ ಬಸ್ಟ್ ಆಯಿತು ಅಂತ ಸುದ್ದಿ ಬರ್ತಾ ಇದೆ. ಅದು ಎಷ್ಟು ಸತ್ಯ ಅಂತ ಗೊತ್ತಾಗ್ತಾ ಇಲ್ಲ ಇನ್ನು. ಆಗ ಎಲ್ಲ ಆಗ ಎಲ್ಲ ಸ್ಥಳೀಯರ ಒಳಗಡೆ ಇದೆಲ್ಲ ಓಡ ಹೆಚ್ಚಿಗೆ ಓಡಿ ಬಂದಿದ್ದಾರೆ. ಯಾರಿಗೂ ಸಾಮಾನ್ಯಕ್ಕೆ ಏನೂ ಇಲ್ಲಿ ಅನಾಹುತ ಆಗಿಲ್ಲ ಜನಗಳಿಗೆ. ಈಗ ಇನ್ನೂ ಸ್ವಲ್ಪ ಈ ಫೈರ್ ಒಂದು ಒಂದು ಅವರ್ ಮುಂಚೆ ಬಂದಿದ್ರೆ ಇನ್ನೂ ಸ್ವಲ್ಪ ಅಕ್ಕಪಕ್ಕ ನಿವಾಸಿಗಳು ಮನೆಗಳು ಸ್ವಲ್ಪ ಅನಾಹುತ ತಪ್ಪಿಸ್ಬೋದಾಯಿತು. ಆದರೂ ಬರೋದು ಲೇಟ್ ಆಯ್ತು ಸ್ವಲ್ಪ, ಹಿಂಗಾಗಿ ಇಷ್ಟು ಸಮಸ್ಯೆ ಆಗಿದೆ ಸರ್.
ಈ ಅಕ್ಕಪಕ್ಕದವ್ರಿಗೆ ಏನಾದ್ರೂ ತೊಂದರೆ ಆಗಿದೆಯಾ ಸರ್ ಇದರಿಂದಾಗಿ?
ಅಕ್ಕಪಕ್ಕ ನಿವಾಸಿಗಳಿಗೆ ಸ್ವಲ್ಪ ನೋಡಿ ಮನೆಗಳೆಲ್ಲ ಹೋಗ್ದು ಎಲ್ಲ ಎಲ್ಲ ಮನೆಗಳಿಗೆ ನೋಡಿ ಅಬೆ ತಗ ತಗಲಿ ಕ್ರ್ಯಾಕ್ ಬಂತು, ಮತ್ತು ಒಳಗಡೆ ಎಷ್ಟೋ ಅನಾಹುತ ಆಗಿದೆ. ನಮ್ಮ ಬಿ ಬಿ ಎಂ ಪಿರು ಇಂಥವಕ್ಕೆಲ್ಲ ಸ್ವಲ್ಪ ಅಡ್ಗ ಅಡಚಣೆ ಹಾಕ್ ಅಡಚಣೆ ಹಾಕಬೇಕು. ಆದ್ರೂ ಈ ಥರ ಇವ್ರೂ ಫ್ಯಾಕ್ಟ್ರಿ ಈ ಥರ ಇಂಥ ಜಾಗದಲ್ಲಿ ಮಾಡೋದು ಯೋಚನೆ ಮಾಡಿ ಮಾಡಬೇಕು. ಯಾಕೆಂದ್ರೆ ಇಂಥ ಘಟನೆ ಅನಾಹುತ ನಡೆದಾಗ ನೋಡಿ ಇದು ಸಮಸ್ಯೆಗಳು ಆದಾಗ ಯಾರು ಸ್ಪನ್ಸರ್ ಲೇಟ್ ಆದರೂ ನೋಡಿ ಸಮಸ್ಯೆ ಆಗ್ತದೆ.
ಎಷ್ಟು ವರ್ಷದಿಂದ ಇಲ್ಲಿ ಫ್ಯಾಕ್ಟ್ರಿ ಇದೆ ಸರ್?
ಸುಮಾರು ಈ ಫ್ಯಾಕ್ಟ್ರಿ ಒಂದು ಇಪ್ಪತ್ತೈದು ವರ್ಷದಿಂದ ಇದೆ ಸರ್. ನಾವು ಇಲ್ಲಿ ಸ್ಥಳೀಕರು ಪಕ್ಕದ ಮನೆ ಬಿಲ್ಡಿಂಗ್ನವ್ರು ನಾವು ಒಂದು ಇಪ್ಪತ್ತೈದು ವರ್ಷದಿಂದ. ಆದರೂ ಒಳ್ಳೆ ಮನುಷ್ಯರು ಇವರು, ಎಲ್ಲರಿಗೂ ಸ್ಪಂದಿಸ್ತಾ ಇದ್ರು ಪಾಪ. ಅವ್ರಿಗೆ ಈ ಥರ ಆಗಬಾರ್ದಾಯಿತು, ಏನೋ ಅವ್ರ ಅದ್ರ ದುರಾದೃಷ್ಟ ಈ ಥರ ಆಗಿದೆ.
ಇದಿಷ್ಟು ಇಲ್ಲಿನ ಸ್ಥಳೀಯರು ಮತ್ತು ಭವನ. ಒಟ್ಟಾರೆಯಾಗಿ ಸುಮಾರು ಅಂದ್ರೆ ಈ ಒಂದು ಕಟ್ಟಡ ಏನಿದೆ, ಬೆಂಕಿ ಬೆಂಕಿ ಬಿದ್ದಿರುವಂತ ಈ ಒಂದು ಪ್ಲಾಸ್ಟಿಕ್ ಕವಾರಿ ಕವರ್ ತಯಾರಿಕಾ ಘಟಕ ಏನಿದೆ, ಇದರ ಪಕ್ಕದಲ್ಲಿರುವಂತ ಬಿಲ್ಡಿಂಗ್ಗಳಿಗೂ ಕೂಡ ಸಾಕಷ್ಟು ತೊಂದರೆ ಆಗಿರುವಂತ ನೀವು ನೋಡ್ತಾ ಇರ್ಬೋದು. ಇಡೀ ಇಲ್ಲಿ ಹೊತ್ತಿ ಉರಿದಂತ ಬೆಂಕಿಯಿಂದಾಗಿ ಅಲ್ಲಿನ ಕಿಟ್ ಕಿಟಕಿಗಳಿಗೂ ಕೂಡ ವ್ಯಾಪಿಸಿದೆ. ಜೊತೆಗೆ ಈಗಾಗಲೇ ಅಲ್ಲಿರುವಂತ ಒಂದಷ್ಟು ಮಂದಿಯನ್ನ ಈಗಾಗಲೇ ಪೊಲೀಸರು ಸ್ಥಳಾಂತರ ಮಾಡಿರುವಂತದ್ದು. ಮತ್ತೊಂದು ಕಡೆ ಬೆಂಕಿಯ ಕೆನ್ನಾಲಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.